ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಶೌರ್ಯಕ್ಕೆ ಹೆಸರಾದದ್ದು ವೀರ ಬೆಳವಡಿ ಮಲ್ಲಮ್ಮ. ಜಿಲ್ಲಾ ಆಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು 2 ದಿನ ಬೆಳವಡಿಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇದಕ್ಕಾಗಿ ಸರ್ಕಾರ 50 ಲಕ್ಷ ಹಣ ಬಿಡುಗಡೆ ಕೂಡ ಮಾಡಿದೆ. ಇಡೀ ರಾಷ್ಟ್ರದ ಪ್ರಥಮ ಮಹಿಳಾ ಸೈನ್ಯವನ್ನು ಕಟ್ಟಿಕೊಂಡು ಹೋರಾಡಿದವರು ಬೆಳವಡಿ ಮಲ್ಲಮ್ಮ. ಇವರ ವೀರಗಾಥೆಯನ್ನು ನೋಡೋದಾದರೆ 12ನೇ ಶತಮಾನದಲ್ಲಿ ಶರಣರ ನೆಲೆಯಿಂದ 16ನೇ ಶತಮಾನದಲ್ಲಿ ವೀರವನಿತೆ ಬೆಳವಡಿ ಮಲ್ಲಮ್ಮಳ ಸಾಹಸದಿಂದ 18ನೇ ಶತಮಾನದಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮಳ ಆಳ್ವಿಕೆ ಹಾಗೂ ಸಂಗೊಳ್ಳಿ ರಾಯಣ್ಣ, ಅಮಟೂರ ಬಾಳಪ್ಪ, ವಡ್ಡರ ಎಲ್ಲನಂಥ ಅನೇಕ ಶೂರರ ಶೌರ್ಯರ ಸಾಹಸದಿಂದ ಗಂಡು ಮೆಟ್ಟಿನ ನಾಡು ಬೈಲಹೊಂಗಲ್ ದೇಶಾದ್ಯಂತ ಹೆಸರುವಾಸಿಯಾಗಿದೆ. ಕಿತ್ತೂರು ಚೆನ್ನಮ್ಮನ ಕಾಲಕ್ಕೂ ಪೂರ್ವದಲ್ಲಿ ಬೆಳವಡಿ ಮಲ್ಲಮ್ಮ ವೀರಯೋಧೆಯಾಗಿ ಹೊರಹೊಮ್ಮಿ ವಿಶ್ವದಲ್ಲಿ ಪ್ರಪ್ರಥಮ ಮಹಿಳಾ ಸೈನ್ಯವನ್ನು ಕಟ್ಟಿದಳು. ಅಲ್ಲದೆ ಮಹಿಳಾ ಸೈನ್ಯದೊಂದಿಗೆ ಶಿವಾಜಿ ಮಹಾರಾಜರೊಂದಿಗೆ ಧೈರ್ಯದಿಂದ ಹೋರಾಟ ನಡೆಸಿದ ಎಂಬುದು ಸ್ಮರಣೀಯ. ರಾಣಿ ಮಲ್ಲಮ್ಮಳ ಕೃತಿಶಕ 1660ರಲ್ಲಿ ಶಿರಸಿ ತಾಲೂಕು ಸೊಂದ ಅರಸ ಮೊದಲಿಂಗನ ಮಗಳಾಗಿ ಜನಿಸಿದಳು. ಬಾಲ್ಯದಲ್ಲಿ ಯುದ್ಧ ವಿದ್ಯೆ ಬಲ್ಲವಳಾಗಿದ್ದ ಮಲ್ಲಮ್ಮಳ ಮದುವೆಗಾಗಿ ಸ್ವಯಂವರ ಏರ್ಪಡಿಸಿದಾಗ 21 ಹುಲಿ ಕೊಂದ ಕೀರ್ತಿಯ ಬೆಳವಡಿಯ ದೊರೆ ಈಶಪ್ರಭು ಅವಳನ್ನು ವರಿಸಿದರು. ಈಶಪ್ರಭು 360 ಹಲ್ಲೆಗಳನ್ನು ಹೊಂದಿದ್ದು ಒಂದು ಆಳುತ್ತಿದ್ದರು. ಸುಮಾರು 10 ಲಕ್ಷಕ್ಕೂ ಆದಾಯವನ್ನು ಗಳಿಸುವ ಪ್ರದೇಶವಾಗಿದ್ದ ಬೆಳವಡಿ ನಾಡೆಂದು ಕರೆಯಲಾಗುತ್ತಿತ್ತು. ಕೃತಿಶಕ 1678ರಲ್ಲಿ ಶಿವಾಜಿ ಮಹಾರಾಜರ ಬೆಳವಡಿಯಲ್ಲಿ ಬೀಡುಬಿಟ್ಟಾಗ ಸೈನಿಕರು ಕೊಳ್ಳೆ ಹೊಡೆಯಲು ಯತ್ನಿಸಿದಾಗ ಶಿವಾಜಿ ಸೈನ್ಯವನ್ನು ಸಮರ್ಥವಾಗಿ ಮಹಿಳಾ ಸೈನ್ಯದೊಂದಿಗೆ ಮಲ್ಲಮ್ಮ ಎದುರಿಸಿ ಸೋಲಿಸಿದಳು. ಹಿಂದಿನಿಂದ ಬಂದ ಶಿವಾಜಿ ಸೈನಿಕರು ಮಲ್ಲಮ್ಮಳ ಕುದುರೆ ಕಾಲನ್ನು ಕತ್ತರಿಸಿದ ನಿರಾಯುಧಳಾಗಿದ್ದ ಮಲ್ಲಮ್ಮನನ್ನು ಬಂಧಿಸಿ ಶಿವಾಜಿ ಮಹಾರಾಜರ ಬಳಿ ತಂದಾಗ ಮಲ್ಲಮ್ಮ ಸ್ತ್ರೀಯಾಗಿ ಸೈನ್ಯ ಕಟ್ಟಿ ಹೋರಾಡಿದ್ದನ್ನು ಮೆಚ್ಚಿ ಮಲ್ಲಮ್ಮಳನ್ನು ಗೌರವಿಸಿ ಸತ್ಕರಿಸಿದರು ಎಂಬುದು ಇತಿಹಾಸದಿಂದ ತಿಳಿದುಬರ್ತದೆ. ಮಲ್ಲಮ್ಮಳನ್ನು ಸೋದರಿಯನ್ನಾಗಿ ಸ್ವೀಕರಿಸಿದ ಶಿವಾಜಿಯ ನಿರ್ಧಾರದಿಂದ ಅಂದು ಕನ್ನಡ ಮತ್ತು ಮರಾಠಿ ಭಾಷಿಕರ ಬಾಂಧವ್ಯಕ್ಕೆ ಕೊಂಡಿಯಾಗಿತ್ತು. ಪ್ರಾಧಿಕಾರ ರಚನೆಗೆ ಸತತ ಪ್ರಯತ್ನ ಕೂಡ ನಡೀತಿದೆ. ಶಾಸಕ ಮಹಾಂತೇಶ್ ಕೌಜಲಗಿ, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಚಂದ್ರಶೇಖರಯ್ಯ ಕಾರಿಮನಿ, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಗ್ರಾಮಸ್ಥರ ಬೇಡಿಕೆಯಂತೆ ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರ ರಚಿಸಲು ಹಾಗೂ ಮಲ್ಲಮ್ಮಳ ಉತ್ಸವ ಆಚರಿಸಲು ಶಾಶ್ವತ ಜಾಗ ಹೊಂದಲು ಶ್ರಮಿಸುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರದ ಮಟ್ಟದಲ್ಲಿ ಚರ್ಚೆಗಳು ಕೂಡ ನಡೆದಿವೆ. ಪ್ರಾಧಿಕಾರದಿಂದ ಮಲ್ಲಮ್ಮಳ ನಾಡು ಅಭಿವೃದ್ಧಿ ಆಗಲಿದೆ ಎಂಬ ಎಲ್ಲರ ಬಯಕೆಯಾಗಿದೆ. ಈಗಾಗಲೇ ಶಾಸಕ ಮಹಂತೇಶ್ ಕೌಜಲಗಿ ಸರ್ಕಾರದಿಂದ ಭವ್ಯವಾದ ಅಶ್ವಾರೂಢ ಮಲ್ಲಮ್ಮಳ ಮೂರ್ತಿಯನ್ನು ಕೂಡ ನಿರ್ಮಿಸಿದ್ದಾರೆ. ಬೈಲಹೊಂಗಲ ನೂತನ ಹೈಟೆಕ್ ಕೇಂದ್ರ ಬಸ್ ನಿಲ್ದಾಣಕ್ಕೆ ಮಲ್ಲಮ್ಮಳ ಹೆಸರಿಡಲಾಗಿದೆ. ಅಲ್ಲಿಯೂ ಮಲ್ಲಮ್ಮಳ ಮೂರ್ತಿ ಸ್ಥಾಪಿಸಲು ಶಾಸಕರು ಪ್ರಯತ್ನಿಸಿದ್ದಾರೆ. ಮಲ್ಲಮ್ಮಳ ಕುರಿತು ಹಾಗೂ ಮಲ್ಲಮ್ಮಳ ಸಮಾಧಿ ಸ್ಥಳದ ಕುರಿತು ಸಂಶೋಧನೆಗಳು ನಡೆಯಬೇಕಾಗಿದೆ. ಮಲ್ಲಮ್ಮಳ ಕುರಿತು ಪಠ್ಯಪುಸ್ತಕಗಳಲ್ಲಿ ಅಳವಡಿಸಬೇಕಾಗಿದೆ. ಗ್ರಾಮಸ್ಥರು ಆಚರಿಸುವಂಥ ಹಬ್ಬ ಇದು. 2 ದಿನ ಸಡಗರದಿಂದ ನಡೀತಾ ಇದೆ. ರಸಮಂಜರಿ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ವಾಹಿನಿ ವತಿಯಿಂದ ವೀರ ಬೆಳವಡಿ ಮಲ್ಲಮ್ಮ ಜಯಂತಿಗೆ ಹಾರ್ದಿಕ ಶುಭಾಶಯಗಳು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.